ನಮಸ್ಕಾರ. ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾದಂಥ ಸ್ವಾಗತ spardha winners YouTube ಚಾನಲ್ಗೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಮ್ಮ spardha winners academy ವತಿಯಿಂದ ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಕೇಂದ್ರ ಸರ್ಕಾರದ ಹುದ್ದೆಗಳಾದ RRB, NTPC, Agniveer ARMYಗೆ 50 ಜನ ಬಡ ವಿದ್ಯಾರ್ಥಿಗಳಿಗೆ ಒಂದು ಉಚಿತವಾದಂಥ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ತರಬೇತಿಯ ಅವಧಿ 2 ತಿಂಗಳ ಇರುತ್ತೆ. ಪ್ರವೇಶ ಆಲ್ರೆಡಿ ಪ್ರಾರಂಭವಾಗಿದ್ದು, ಇದೇ ತಿಂಗಳು 10ನೇ ತಾರೀಕಿಗೆ ತರಗತಿಗಳು ಪ್ರಾರಂಭವಾಗುತ್ತವೆ. ಇದರ ಜೊತೆಗೆ ಇನ್ನೊಂದು ವಿಶೇಷತೆ, ಕಾಲೇಜ್ ಹೋಗ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತರಗತಿ ಸಮಯ ಮಧ್ಯಾಹ್ನ 2:30ರಿಂದ ಸಾಯಂಕಾಲ 5:30ವರೆಗೂ ತರಗತಿಗಳಿರುತ್ತವೆ. ಈ ಒಂದು ಸದುಪಯೋಗವನ್ನು ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಳ್ಳಿ. ಇಲ್ಲಿ ಯಾವುದೇ ಥರ 5,000 10,000 ಫೀಸ್ ಇರೋದಿಲ್ಲ. ಓನ್ಲಿ ರಿಜಿಸ್ಟ್ರೇಷನ್ ಫೀ ಅಂತ 1500 ರೂಪಾಯಲ್ಲಿ ಮಾತ್ರ ಕಲಿಸ್ತಾ ಇರೋದು. 1500 ರೂಪಾಯಲ್ಲಿ ಏನು ಹೇಳ್ತಾರಪ್ಪ ಸೆಂಟ್ರಲ್ ಗೌರ್ಮೆಂಟ್ ಅಂತ ಯೋಚನೆ ಬೇಡ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನೀವು ರಿಜಿಸ್ಟರ್ ಆಗಿ ಒಂದು 2ರಿಂದ 3 ದಿನ ಚಾಪ್ಟರ್ಗಳನ್ನು ಕಲೀರಿ, 2ರಿಂದ 3 ಚಾಪ್ಟರ್ ಮುಗಿಸ್ರಿ. ಮುಗಿಸಿದ ನಂತರವೂ ನಿಮಗೇನಪ್ಪ ಅಂದ್ರೆ ತರಗತಿ ಅರ್ಥ ಆಗಲಿಲ್ಲ ಅಂದರೆ ನಿಮ್ಮ 1500 ರೂಪಾಯಿಯನ್ನು ವಾಪಸ್ ಕೊಟ್ಟು ನಿಮ್ಮ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡ್ತೀವಿ. ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ತರಗತಿಯನ್ನು ಕಲಿಯಬಹುದು. ಜೊತೆಗೆ ಏನಪ್ಪ ಅಂದ್ರೆ ಪ್ರತಿ ಅಧ್ಯಾಯ ಮುಗಿದ ನಂತರ ಟೆಸ್ಟ್ ಕೂಡ ಇರುತ್ತೆ. ಅದರ ಜೊತೆಗೆ ಆನ್ಲೈನ್ ಟೆಸ್ಟ್ ಕೂಡ <clears throat> ನಿಮ್ಮ ಮೊಬೈಲಲ್ಲಿ ಬರೆಯಲಿಕ್ಕೂ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಆನ್ಲೈನ್ ಟೆಸ್ಟ್ ಬರೆಯೋಕ್ಕೆ ಯಾವುದೇ ಥರದಂಥ ಫೀಸ್ ಕೂಡ ಇರುವುದಿಲ್ಲ. ಈ ಒಂದು ಮಾಹಿತಿ ನಿಮ್ಮ ಸ್ನೇಹಿತರಿಗೆಲ್ಲ ತಿಳಿಸ್ರಿ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.